Sir, sir,
ಯಾರ್ರೀ, ಏನು ಬೇಕು?
ಸರ್, ಪೇಪರಲ್ಲಿ ಮನೆ ಬಾಡಿಗೆ ಅಂತ ಆ್ಯಡ್ ಕೊಟ್ಟಿದ್ರಲ್ವಾ, ಅದಕ್ಕೆ ನೋಡೋಣ ಅಂತ ಬಂದ್ವಿ.
ಹೌದು. ಓ ಹೌದಾ, ಓಕೆ ಓಕೆ.
ಮನೆ ನೋಡ್ಬೋದಾ?
ಹ್ಮ್.
ಹಾಂ, ವೆಯ್ಟ್ ಮಾಡಿ. ಸೆಕೆಂಡ್ ಫ್ಲೋರಲ್ಲೇ ಮನೆ ಖಾಲಿಯಾಗಿರೋದು.
ಹ್ಞೂ, ಓಕೆ
ಹ್ಮ್.
15,000 ರೂಪಾಯಿ ರೆಂಟು, ಓಕೆನಾ?
ಆ
ಒಂದು
ಓಕೆ ಸರ್.
ಓಕೆನೇ.
ನಿಮಿಷ ವೆಯ್ಟ್ ಮಾಡಿ, ನಾನು ಕೀ ತೊಗೊಂಡು ಬರ್ತೀನಿ.
ಹ್ಞೂ
ಆ ಆಯ್ತು.
ತಗೊಳ್ಳಿ, ಹಿಡ್ಕೊಳ್ಳಿ.
ಹ್ಞೂ
ಸೆಕೆಂಡ್ ಫ್ಲೋರ್ನಲ್ಲಿ ಎರಡನೇ ರೂಮು, ಹೋಗಿ ನೋಡ್ಬಿಟ್ಟು ಬಂದು ಹೇಳಿ.
ಆ.
ನಾನೇ ಬಂದುಬಿಡ್ತೀನಿ, ಅದ್ರ ಒಳಗೆ ಸ್ವಲ್ಪ ಕೆಲಸ ಇದೆ.
ಆ ನಾವೇ ನೋಡ್ಕೋತೀವಿ.
ಓಕೆ ಸರ್, ನಾವೇ
ಹ್ಞೂ, ಹೋಗಿ ನೋಡಿ.
ಹ್ಮ್.
ನೋಡ್ಕೊತೀವಿ.
ಹ್ಞೂ.
ಹ್ಞೂ,
ಹಾ? ಮನೆ ಹಳೇದಾದ್ರೂ ದೊಡ್ದಾಗಿದ್ಯಲ್ಲ?
ಹೌದು, ಫರ್ನಿಚರ್ ಕೂಡ ಮನೇಲಿದೆ. ನಮ್ಮ ಹಳೆ ಮನೆಗಿಂತ ಇದು ಚೆನ್ನಾಗಿದೆ ಅಲ್ವಾ?
ಹ್ಮ್. ತುಂಬಾ ಚೆನ್ನಾಗಿದೆ.
ವಾವ್.
ಬನ್ನಿ ಒಳಗೋಗ್ ನೋಡೋಣ.
ಹಾಂ, ಬಾ.
ಹ್ಮ್.
ಹ್ಞೂ ಹ್ಞೂ
ಹ್ಮ್, ಬೆಡ್ರೂಮು ದೊಡ್ದಾಗಿದ್ಯಲ್ಲ?
ಹೌದು, ಭಾಳ ಚೆನ್ನಾಗಿದೆ. ಹ್ಞೂ
ಹ್ಮ್. ಹ್ಮ್.
ಹ್ಞೂ
ಹ್ಮ್. ಹ್ಮ್.
ಅಬ್ಬಾ,
ಯಾರದು? ಅವ್ಳೇ ನಿಮಿಗ್ ಕಾಲ್ ಮಾಡ್ತಾ ಇದ್ದಾಳಾ?
ಅದೆಲ್ಲ ಇಲ್ಲ, ನನ್ನ ಫ್ರೆಂಡ್ ಕಾಲ್ ಮಾಡ್ತಾ ಇದ್ದಾನೆ.
ಹಾಗಾದ್ರೆ ಕಾಲ್ ಎತ್ತಿ ಮಾತಾಡ್ಬೋದಿತ್ತಲ್ಲ, ಯಾಕೆ ಕಾಲ್ ಕಟ್ ಮಾಡ್ಬೇಕು? ನನಗ್ಗೊತ್ತು, ಅವ್ಳೇ ನಿಮಿಗ್ ಕಾಲ್ ಮಾಡ್ತಾ ಇದ್ದಾಳೆ.
ಏಯ್, ಹೇಳಿದ್ರೆ ಅರ್ಥ ಆಗಲ್ವಾ? ನಾನು ಇಲ್ಲ ಅಂತ ಹೇಳ್ತಾ ಇದ್ದೀನಲ್ವಾ?
ಹ್ಮ್. ನನ್ನತ್ರ ಏನೂ ಬಚ್ಚಿಡಕ್ಕಾಗಲ್ಲ. ನಿಮ್ ಡ್ರಾಮಾ ಎಲ್ಲ ಇನ್ಮುಂದೆ ನಾನ್ ನಂಬೋ ಹಾಗಿಲ್ಲ.
ಹೌದೇ, ಅವಳೇ ಕಾಲ್ ಮಾಡ್ತಾ ಇದ್ದಾಳೆ, ಇವಾಗೇನು?
ಇರು, ನಾನ್ ಯಾರಂತ ನಿನಿಗ್ ತೋರಿಸ್ತೀನಿ.
ಏಯ್, ನನಗೆ ಎದುರು ಮಾತಾಡ್ತಾ ಇದೀಯಾ? ನಿನ್ನ ಏನ್ ಮಾಡ್ತೀನಿ ನೋಡೀಗ.
ಏಯ್, ಬಿಡು!
ಏಯ್, ಅಯ್ಯೋ.
ಇವರಿಬ್ಬರು ಎಲ್ಲೋದ್ರು? ಹಾಂ, ಏನು ಈ ಹುಡುಗಿ ಇಲ್ಲಿ ಮಲಗಿದ್ದಾಳೆ? ಹಾಂ, ಮೇಡಮ್, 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 ಅಯ್ಯಯ್ಯೋ, ಏನಾಯ್ತು ಇವ್ರಿಗೆ? ಹಾಂ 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 ಹಾಂ, ಸತ್ತೋಗ್ಬಿಟ್ಟಿದ್ದಾಳೆ. ಏನಾಯಿತು? ಇವಳೇ ಸತ್ತೋಗ್ಬಿಟ್ಲಾ, ಇಲ್ಲಾಂದರೆ ಅವ್ನು ಸಾಯಿಸ್ಬಿಟ್ಟು ಹೋಗ್ಬಿಟ್ನಾ? ಇವಾಗ ಪೊಲೀಸ್ ಬಂದು ಕೇಳಿದ್ರೆ ನಾನು ಏನು ಸಮಾಧಾನ ಹೇಳೋದು? ಹಾಂ, ಈಗ ಮಾತ್ರ ಪೊಲೀಸ್ ಇಲ್ಲಿ ಬಂದು ನೋಡಿದ್ರೆ ನಾನೇ ಕೊಲೆ ಮಾಡಿದ್ದು ಅಂತ ಅನ್ಕೊಳಲ್ವಾ? ಎಲ್ಲ ನನ್ನ ಹಣೆ ಬರಹ. ನಾನೇ ಬಂದು ಮನೇನ ತೆಗೆದು ತೋರಿಸಿದ್ದಿದ್ರೆ ಈ ಸಮಸ್ಯೆ ಎಲ್ಲ ಬರ್ತಾ ಇರ್ಲಿಲ್ವೇ? ಈಗ ಅನಾವಶ್ಯಕ ಈ ರೀತಿ ಸಿಕ್ಕಾಕೊಂಡ್ಬಿಟ್ನೆ. ಅಯ್ಯೋ.